ಆಲ್ಮೋಸ್ಟ್ ಎಲ್ಲರದ್ದು ಡೆಬ್ಯೂ ಡೈರೆಕ್ಷನ್ ಇದು.
ಹ್ಮ್
ಸೊ ಫಸ್ಟ್ ಮೂವಿ ನಂದು ಈ ಥರ ಮುಂಗಾರು ಮಳೆ ರೇಂಜಿಗೆ ಹಿಟ್ ಆಗುತ್ತೆ ಅಂತೆಲ್ಲ ಅಂದ್ಕೊಂಡ್ರೆ ಅದು we all dream about it.
Correct.
ಆ ಥರ ಆ ಥರ ಏನಾದರೂ ಒಂದು ಸಿಂಕ್ ಆಯಿತು ಅಥವಾ ಇನ್ನೂ ಆಗಬೇಕಾಗಿತ್ತು, ನಾನು ಹಿಂಗೆ ಅನ್ಕೊಂಡೇ ಇರಲಿಲ್ಲ ಆಯಿತು, ಆ ಥರ ಏನಾದರೂ ಯಾರಿಗಾರು ಇದೆಯಾ?
ಇಲ್ಲ, ಸಾಯಿ ಹೇಳ್ದಂಗೆ ನಮ್ಗೆ ರಿಲೀಸ್ ಆಗುತ್ತಾ ಇಲ್ವಾ ಅನ್ನೋ ತರ ಇದ್ದವ್ರು ನಾವು.
ಹಾಂ ಹ್ಞೂ ಹ್ಞೂ
ಈವನ್ ಹಿಂದಿನ ದಿನ ಶುಕ್ರವಾರ ಎಂಟಕ್ಕೆ
ಹ್ಞೂ ಹ್ಞೂ
ಹ್ಮ್
ರಿಲೀಸು, ಏಳರ ತನಕನೂ ನಾವೆಲ್ಲ ಗಾಂಧಿನಗರಲ್ಲಿ ನಿಂತಿದ್ವಿ.
ಹ್ಞೂ
ಆ, ಆಗ ಆಗಲ್ಲ ಅಂತ ಅಲ್ಲ, ಅದೊಂದಿರುತ್ತೆ ನಮ್ಮ ಚಿಕ್ಕ ಇದ್ರಲ್ಲೇ.
ಹ್ಞೂ ಆಗ್ತಾ ಇದೆಯಾ ಅಂತ.
ಹಾ, ಆಗ್ತಾ ಇದೆಯಾ ಅಂತ
ಹಾಂ,
ಟೀಮು.
ಮತ್ತೆ ಏನೋ ಒಂದ್ ಎಡವಟ್ ಆಗ್ಬಿಡುತ್ತೆ ಎಂಡ್ ಮೊಮೆಂಟ್ ಅಲ್ಲಿ. Because cube upload ಎರಡು ದಿನ ತಗೊಳ್ಳೋದು ನಮ್ದು ನಾಲ್ಕು ದಿನ ತಗೋತು. ಅಲ್ಲಿ ಏನ್ ಪ್ರಾಬ್ಲಮ್ ಏನಾಗಿಲ್ಲ, ಯಾವುದೋ ಒಂದ್ ಚಿಕ್ಕ ಡಿವಿಯೇಷನ್ ಆಗಿರುತ್ತೆ, ಅದಕ್ಕೆ ಮತ್ತೆ ನಮ್ ಕ್ಯೂಬ್ ಅಪ್ಲೋಡ್ ಅಲ್ಲಿ ನಮ್ ಟೈಮಿಗೆ ಸಿಗೋ ಹೊತ್ತಿಗೆ ಹಂಗೆಲ್ಲ ಆಗುತ್ತೆ. ಹಂಗಿದ್ದವ್ರು ನಾವು.
ಆಮೇಲೆ ಹೆಂಗ್ ಗೊತ್ತಾ, ಇವಾಗ ಮುಂಗಾರು ಮಳೆ ತರ ಹಿಟ್ಟು ಅದಿದೆಲ್ಲ ಅಂದ್ರೆ ನಾನು ಲಿಟ್ರಲ್ ಹೇಳ್ತೀನಿ, ಸ್ಯಾಟರ್ಡೆ ಅನ್ಕೋತೀನಿ, ನಾನು ಇನ್ನೊಬ್ರು ಆಕ್ಟರ್ ಇದ್ರು ನಮ್ದಿದ್ರಲ್ಲಿ, ಮಂತ್ರಿ ಮಾಲಲ್ಲಿ ಕೂತಿದೀವಿ, ಫಿಲ್ಮ್ ಪ್ಲೇ ಆಗ್ತಿದೆ. ನಾನು ಲಿಟ್ರಲ್ ಅವ್ರಿಗೆ ಕೇಳಿದ ಕ್ವಶನ್ ಅಂದ್ರೆ, ನಂಬಕ್ ಆಗ್ತಿದ್ಯಾ ನಾವ್ ಮಾಡಿದ ಫಿಲ್ಮು ಪ್ಲೇ ಆಗ್ತಿದೆ, ನಾವು ಕೂತ್ಕೊಂಡು ಜನರ ಜೊತೆ ನೋಡ್ತಾ ಇದ್ವಿ. ಲೈಕ್ ಯುವರಾಜ್ ಅಂತ ಇದ್ರು ನಮ್ದ್ರಲ್ಲಿ, ಅವರು ಎರಡು ಶೇಡ್ಸ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ.
ಯಾರಿಗೆ ಯಾರಿಗೆ ಕೇಳಿದ್ರಿ?
ಸೊ ಅವ್ರಿಗೆ ನಾನು ಅಂದ್ರೆ that it self ಅದೆಲ್ಲ ಆಮೇಲೆ, ಅಂದ್ರೆ ಇಟ್ ಅದೆಲ್ಲ ಆಮೇಲೆ ಅಲ್ಲಿಗೆ ತನಕ ಹೋಗಿಲ್ಲ, ಇಲ್ಲೇ ಇದಾಗ್ತಿದೆ ನಿಜವಾಗ್ಲು ಅಂತ.
ಹಾಂ, ರಿಲೀಸ್ ಆಗಿದ್ದೇ ಹಿಟ್ ಥರ ಫೀಲ್ ಕೊಡ್ತಾ.
ಹಾ, ಅಂದ್ರೆ ಆಮೇಲೆ ಇವಾಗ ನೋಡಿದ್ರು ನಮ್ಗೆ almost thirty five percent of the people who have watched ನಮ್ಗೆ ಬುಕ್ ಮೈ ಶೋದಲ್ಲಿ ರಿವ್ಯೂ ಹಾಕಿದ್ದಾರೆ.
ಹ್ಞೂ
ಅಂಡ್ ರಿವ್ಯೂಸ್ are also ಚೆನ್ನಾಗಿದೆ.
ಹ್ಞೂ
ಅಂದ್ರೆ ಕೆಲವು ಸೆವೆನ್ ಹಾಕಿದವರು ಇದ್ದಾರೆ, ಸಿಕ್ಸ್ ಹಾಕ್, ಬಟ್ ಅವರು ಲೈಕ್ ಅಟ್ಲೀಸ್ಟ್ ಅವರು ನೋಡ್ಬಿಟ್ಟು ಇದರಲ್ಲಿ ಒಂದ್ ಸ್ವಲ್ಪ ನಾವು ಕೆಲವು ಎಕ್ಸ್ಪೆರಿಮೆಂಟ್ಸ್ ಮಾಡಿದೀವಿ, ಕೆಲವು ಏನು ಕತೆ ಎಕ್ಸ್ಪೆರಿಮೆಂಟ್ ಇಲ್ಲ ಅಂದ್ರೆ ಆ ಸ್ಟೋರಿ ಟೆಲ್ಲಿಂಗ್ ವೇ ಇದೆಯಲ್ಲ ಅದು ಹೊಸದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ತರದ ಜನ ನೋಡ್ಬಿಟ್ಟು ಅದನ್ನ ಅದನ್ನ ನೋಡ್ಬಿಟ್ಟು ಅದಕ್ಕೆ ಕಮೆಂಟ್ ಮಾಡೋದು ಅಟ್ಲೀಸ್ಟ್ ಅವ್ರು ನೋಡಿದ್ರು ಫುಲ್, ಅಂದ್ರೆ ಲೈಕ್ ಅವ್ರದ್ದೆಲ್ಲ ಟೈಮ್ ಕೊಟ್ಟು ನೋಡಿದ್ರು ಅನ್ನೋದು that it self is
ಹ್ಞೂ
Hmm very rewarding.
Non like I'm ಖುಷಿ ಇದೆ.
okay, ನನ್ಗೆ ಇದನ್ನು ತಿಳ್ಕೊಬೇಕಿತ್ತು ಆಯ್ತಾ, ಎಲ್ಲರಿಗೂ ಅವ್ರು ಮಾಡಿರೋ ಸ್ಟೋರಿ ಬಿಟ್ಟು ಬೇರೆಯವ್ರದ್ರಲ್ಲಿ ಯಾರ್ದು ತುಂಬ ಇಷ್ಟ ಆಗಿರೋ ಸ್ಟೋರಿ ಮತ್ತು ಏನಕ್ಕೆ ಅನ್ನೋ ಥರ.
Nice.
Prajwal.
ನನಗೆ ಅಪೂರ್ವ ಅವ್ರದ್ದು ಪರ್ಸನಲ್ ಫೇವ್ರೇಟ್.
ಹಾಂ ಹಾಂ
ಅಂದರೆ ಫಸ್ಟಿಂದ ನೋಡಿರ್ಲಿಲ್ಲ ಅವ್ರದ್ದು,
Hmm
ಹಾಂ
ಲಾಸ್ಟ್ ಫೈನಲ್ ಮಿಕ್ಸಿಂಗ್ ಆದಾಗ ಎಲ್ಲರದು ನೋಡಿದ್ದು.
ಹ್ಞೂ
ಅಲ್ಲಿವರೆಗೂ ಪೂರ್ತಿ ಯಾರ್ದು ನೋಡೇ ಇರಲಿಲ್ಲ.
ಹ್ಞೂ
ಸೊ ಅಲ್ಲಿವರೆಗೂ ನಮ್ಮಲ್ಲೇ ಡಿಬೇಟ್ ಇತ್ತು, ಓಕೆ ಆರ್ಡರ್ ಹೆಂಗಿಡೋದು ಏನು ಮಾಡೋದು ಅಂತೆಲ್ಲ.
hmm
ಲೈಕ್ ಲಾಸ್ಟ್ ಅವ್ರದ್ದು ನೋಡಿದ ತಕ್ಷಣ ಫಿಕ್ಸ್ ಇವ್ರದ್ದೇ ಕ್ಲೈಮ್ಯಾಕ್ಸ್ ಅಂತ.
ಹ್ಞೂ ಹ್ಞೂ
ಮಿಕ್ಸಿಂಗ್ ಟೈಮ್ ಅಲ್ಲಿ we decided that mixing ಮಾಡಿಸುವಾಗ ಎಲ್ಲ ಕುತ್ಕೊಂಡು ಸಿನಿಮಾ ನೋಡಿದ್ವಿ.
okay.
ಅದೇ I think the first ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಿದ್ದು ಅಂತ ಮಿಕ್ಸಿಂಗ್ ಟೈಮಲ್ಲೇ
ಹಾ
ಹ್ಞೂ ಹ್ಞೂ
ಅವಾಗ we decided.
ನಿಮಗೆಲ್ಲ ಯಾರ್ದು? ಎಲ್ಲರಿಗೂ ಅವ್ರದ್ದೇ ಮೂವೀಸ್.
ನನ್ಗೆ ಇವ್ರದ್ದು ಇಷ್ಟ, ನಂಗೆ ಸಾಯಿದ್ ತುಂಬಾ ಇಷ್ಟ.
ಹ್ಞೂ ಹ್ಞೂ
ನಂಗೆ ಪ್ರತಿ ಸಲ ನೋಡಿದಾಗ್ಲೂ ಅದೇನೇನ್ ಪಂಚ್ ಬರ್ಬೇಕು ಅಂತ ಒಂದ್ ಇರುತ್ತಲ್ಲ, ಅದ್ ನನಗೆ ಪ್ರತಿ ಸಲ ಹೊಡಿತಾ ಇರುತ್ತೆ.
ಹ್ಞೂ ಹ್ಞೂ
ಆ, ನಾವು ಈಗ ಅಪ್ಲೋಡ್ ಹಾಕಕ್ ಮುಂಚೆ ಕ್ಯೂ ಸಿ ಮಾಡ್ತಾ ಇದ್ದೆ.
ಹ್ಞೂ
ಕ್ಯೂ ಸಿಗೆ ಒಂದು ನಾಲ್ಕು ಸಲ ನೋಡಿದ್ದಾಯ್ತು, ಎರಡು ದಿನದಲ್ಲಿ ನಾಲ್ಕು ಸಲ full run through run through run through ನೋಡಿದ್.
ಹ್ಞೂ ಹ್ಞೂ ಹ್ಞೂ
ನಾನು ಪ್ರತಿ ಸಲ ಕುತ್ಕೊಂಡು ಒಬ್ನೇ ಲೂಸ್ ತರ ನಗಾಡಿದ್ದೀನಿ ರಾತ್ರಿ ನೋಡ್ಕೊಂಡು. ರಾತ್ರಿ ಎರಡು ಗಂಟೆಗೆ ಒಂದ್ಸಲ ನೋಡಿದ್ದಾಯ್ತು, ಮತ್ತೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮಲಗದಲ್ಲೇ ಕುತ್ಕೊಂಡು ನಾನು ಪ್ರತಿ ಡೈಲಾಗ್ ಎಂಜಾಯ್ ಮಾಡಿದ್ದೀನಿ ಅಲ್ಲಿ.
ಹ್ಞೂ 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 ಹ್ಞೂ
ಸೊ ನಂಗೆ ಇವ್ರದ್ದು ಇಷ್ಟ. ನಂಗೆ ಅದಕ್ಕೆ ಮುಂಚೆ I will be slightly liking it more.
ಹ್ಞೂ
ನನಗೆ ಸಿನಿಮಾ ಅನ್ನೋಕ್ಕಿಂತ ಆಸ್ ಅ ರೈಟರ್ ಆಗಿ ನನಗೆ ಅಪೂರ್ವ ಒಂದು ಫಿಲ್ಮ್ ಅಂದ್ರೆ ಅದು ಹೆಂಗೆ ಇಷ್ಟ ಅನ್ನೋದಕ್ಕಿಂತ ಸ್ವಲ್ಪ ಜಲಸಿ ಟೈಪ್ಸ್ ಅನ್ನ, ಅಂದ್ರೆ ಒಳ್ಳೆ ಒಳ್ಳೆ ತರ ಅಂದ್ರೆ
ನಾನು ಮಾಡ್ಬೇಕು ನಾನು ಮಾಡಬೇಕಿತ್ತು ಅಂತ.
ಎನ್ವಿಯಸ್.
ಆ
ಓಕೆ.
ಹ್ಮ್ ಹ್ಮ್
ಆ ತರ ಅಂದ್ರೆ ಆ ರೈಟಿಂಗ್ ಇದೆಲ್ಲ ಕೆಲವೊಂದು ಅದು ಬರುತ್ತಲ್ಲ.
ಹ್ಮ್
ಈಗ ನಾನಾಗಿದ್ರೆ ನಾನು ಈ ತರದೆಲ್ಲ ಇದನ್ನ ನಾನು ಎಕ್ಸ್ಪ್ಲೋರ್ ಮಾಡ್ತಿದ್.
ಹ್ಮ್
ನಂಗೆ ಕೆಲವೊಂದೆಲ್ಲ ಅದೇ ಅಂದ್ರೆ ನಮ್ಗೂ ಮದ್ವೆ ಗಿದ್ವೆ ಎಲ್ಲ ಆಗಿಲ್ಲ ಅಂದ್ರೆ ಅದನ್ನೆಲ್ಲ ಬರೆಯಕ್ಕೆ, ಬಟ್ ಸ್ಟಿಲ್ ನಂಗೆ ಅದೊಂದ್ ಸ್ವಲ್ಪ ಹೆಂಗೆ ತರ ಅನ್ಸ್ತು, ಏ ಚೆನ್ನಾಗಿದೆ ಅಲ್ಲ ಈ ತರ, ನಾವ್ ಈ ತರ ಎಕ್ಸ್ಪ್ಲೋರ್ ಮಾಡಲ್ಲ ಯೂಶುವಲಿ.
ಹ್ಮ್ <laughs> ಹ್ಮ್
ಹ್ಮ್ ಅದಿದೆ.
ಅದು <laughs>
ರಾಜೇಶ್ ಮಾತಾಡಿ, ಮೈಕ್ ವರ್ಕ್ ಆಗ್ತಿದ್ಯಾ? ಹಾ
ಎಲ್ಲ ಇಂಟರ್ವ್ಯೂ ಎಲ್ಲ ಅದೇ.
ಹಾ
ನನಗೆ ಇದು ರೈಟಿಂಗ್ ಟೈಮಲ್ಲಿ ಇದ್ದಾಗ ನನ್ನ ಕತೆಗಿಂತ ಇವರು ಕತೆ ರೈಟಿಂಗಲ್ಲಿ ಇತ್ತಲ್ಲ, ಆ ಪೋರ್ಷನ್ ತುಂಬ ಇಷ್ಟ ಆಗಿತ್ತು.
ಹಾ
ಅದು ಬಿಟ್ಟರೆ ಅದೇ ನನ್ನ ಪೋರ್ಷನ್ ಶೂಟ್ಗೆ ಹೋಗೋಕ್ಕಿಂತ ಮುಂಚೆ ನನ್ನ ಡ್ರಾಫ್ಟ್ ನಂಗೆ ತುಂಬ ಇಷ್ಟ ಆಗಿತ್ತು.
ಹ್ಮ್ ನಿಮ್ಮ ಮೂವಿಗೂ ನಿಮಗೂ ಫುಲ್ ಅಪೋಸಿಟ್ ಇಲ್ಲ? ಮೋಸ್ಟ್ಲಿ ನೀವು ಮೈಂಡಲ್ಲಿ ತುಂಬ ಮಾತಾಡ್ತಿರ್ತೀರಾ ಅನ್ಸುತ್ತೆ.
ಕರೆಕ್ಟ್.
ಮೂವಿಯಲ್ಲಿ ಫುಲ್ ಡೈಲಾಗ್ಸ್ ಹಂಗೆ ಪ್ಯಾಕ್ಡ್ ಆಗಿದೆ, ಇಲ್ಲಿ ನೀವು ಮಾತಾಡ್ತೀರ.
ಅಲ್ಲಿ ಫುಲ್ ಮೈಂಡ್ ವಾಯ್ಸಸ್,
ಮೂವಿನಲ್ಲೂ ಮೈಂಡ್ ವಾಯ್ಸ್ ಇದೆ
ಅಲ್ಲೂ ಅಲ್ಲೂ ಮೈಂಡ್
ಹಾ,
ಅಲ್ಲಿ ಫುಲ್ ಮೈಂಡ್ ವಾಯ್ಸಸ್.
ವಾಯ್ಸಸ್.
Mind voice. ಹ್ಮ್
ಆ ಕೇಯಾಸ್ ತೋರಿಸ್ಬೇಕಂತ ಇದು.
ಹ್ಮ್ <laughs>
ಅಲ್ಲ, ಈಗಲೂ ಅದೇ ಓಡ್ತಿದೆ, ಜಾಸ್ತಿ ಓಡ್ತಿದೆ ತಲೆಯಲ್ಲಿ.
ಓಕೆ ಓಕೆ ನಿಮಗೆ ಡೈರೆಕ್ಷನ್ ಮಾಡಬೇಕು ಅಂತ ಅದೇ ಹುಚ್ಚೆಲ್ಲ ಹೇಳಿದ್ದೀರಾ, ಬಟ್ ಏನಕ್ಕೆ ಅನ್ಸಿದೆ? ಏನಾದರೂ ಹಿಂಗೆ ಫೇಮ್ ಫೇಮಸ್ ಆಗಬೇಕು ಅಂತನೋ, ಕಾಸು ಮಾಡಬೇಕು ಅಂತನೋ, ಅಥವಾ ಇದು ಚೆನ್ನಾಗಿಲ್ಲ ನಾನು ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತನೋ, ಆ ಥರ ಏನಾದರೂ ಮೇಯ್ನ್ ರೀಸನ್ ಏನಾದ್ರು ಇದೆಯಾ?
ನಮಗ್ ಡೈರೆಕ್ಷನ್ ಬರಕ.
ನನಗೆ ಆಕಸ್ಮಿಕವಾಗಿದ್ದು ಅಂದ್ರೆ ಇವ್ರು ನಾಲ್ಕು ಜನ ಆಕ್ಚುಲಿ ನೋಡಿದವರು ಏನಂತಾರೆ ಸೆಟ್ಟಲ್ಲಿ ಮಾತಾಡ್ಕೊಂಡ್ಬಿಟ್ಟಿದ್ರು, ಅಂದ್ರೆ ಈ ಥರದ್ದು ಒಂದು ಮಾಡೋಣ ಅಂತೆಲ್ಲ. ಸೊ ನನ್ನ ಬದಲು ಇನ್ನೊಬ್ರು ಯಾರೋ ಮಾಡಬೇಕಿತ್ತು, somehow it did not workout ಅಂತ ಏನೋ. ಇವರು ಮತ್ತೆ ನೋಡಿದವ್ರದ್ದು ಡಿ ಒ ಪಿ ಇದ್ದಾರೆ ಅಶ್ವಿನ್ ಕೆನಡಿ ಅಂತ, ಇವ್ರ ಸಿನಿಮಾಗೆ ಡಿ ಒ ಪಿ ಕೆಲಸ ಮಾಡಿದ್ರು. ಸೊ ಅವರಿಬ್ಬರು ಕೇಳಿದ್ರು, ಬರೀತೀರಾ ನೀವು ಮಾಡ್ತೀರಾ ಅಂತ. ಸೊ ಆಕಸ್ಮಿಕವಾಗಿ ಬಂದಿದ್ದು, ಬಟ್ I enjoyed it.
so ಅದಕ್ಕೂ ಮುಂಚೆ ನಿಮಗೆ ಡೈರೆಕ್ಷನ್ ಮಾಡಬೇಕು ಅಂತ ತಲೆಗೆ ಇಲ್ಲ ಯಾವತ್ತೂ ಬಂದಿಲ್ಲ?
Not really. ಅಂದರೆ ನನಗೆ ಪ್ರೊಡಕ್ಷನ್ ಹೌಸ್ ಒಂದು ಮಾಡಬೇಕು ಅಂತ ಆಸೆ ಇತ್ತು ಅಷ್ಟೇ.
ನಂದೆರಡು ಒಳ್ಳೆ ಕತೆ ಇದೆ.
<laughs> ಇಲ್ಲ, ಇವಾಗ ಬಿ ಟಿ ಎಸ್ ಮಾಡಿದ್ಮೇಲೆ ಜ್ಞಾನೋದಯ ಆಗ್ಬಿಟ್ಟಿದೆ. <laughs> ಡೈರೆಕ್ಷನ್ನೇ ಮಾಡ್ತೀನಿ ನಾನು, ಪ್ರೊಡಕ್ಷನ್ ಬೇಡ ನನಗೆ, ಅಷ್ಟೊಂದು ಕೆಪಾಸಿಟಿ ಇಲ್ಲ ಮೆಂಟಲಿ ತಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಅಂದರೆ ಅಕಸ್ಮಾತಾಗಿ ಬಂದಿದ್ದು ಆಪರ್ಚುನಿಟಿ. ಹ್ಮ್
ನನಗೆ ನಾನ್ ಇನಿಷಿಯಲಿ ಅದು ಅಟೆನ್ಷನ್, ಸೊ ಅದ್ ಸ್ಕ್ರೀನ್ ಮೇಲೆ ಕಾಣಿಸ್ಕೊಬೇಕು ಅನ್ನೋ ಹುಚ್ಚಿಗೆನೆ ಬಂದಿದ್ದು. ಬರಿಬೇಕು, ಡೈರೆಕ್ಷನ್ ಮಾಡ್ಬೇಕು ಅಂತೆಲ್ಲ ಇಂಟೆನ್ಷನ್ ಇರ್ಲಿಲ್ಲ. ಆಮೇಲೆ ಓ ಯಾರು ಕೊಡಲ್ಲ ಅಂತ ಗೊತ್ತಾದ್ಮೇಲೆ ಓಕೆ ಲೈಕ್ ಓ ಹೀರೋ ಅಂದ್ರೆ ಇಲ್ಲೊಂದು ಹಿಂಗ್ ಫ್ರೇಮ್ ಇದೆ, ಈ ತರ ಇದೆ, ಲೀಡ್ ಕ್ಯಾರೆಕ್ಟರ್ ಮಾಡ್ಬೇಕು ಅಂದ್ರೆ ಅಂತ. ಸೊ ಅವಾಗ ನಾನು ರಕ್ಷಿತ್ ಶೆಟ್ಟಿದ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಅದನ್ನ ನೋಡಿ ನನ್ಗನ್ಸಿತ್ತು ಓಕೆ ನನ್ ಸುತ್ತ ನಾನು ಬರ್ಕೊಂಡ್ರೆ ಹೆಂಗಿರುತ್ತೆ, ನಂತರ ಒಂದು ಕ್ಯಾರೆಕ್ಟರ್ ಲೀಡ್ ಆಗಿ ಮಾಡಿದ್ರೆ ಏನಿರುತ್ತೆ ಅಂತ. ಬರಿತಾ ಬರಿತಾ ಅವಾಗ ನನ್ಗೆ ಇದಕ್ಕೆ ಆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಮಾಡ್ಸೋದು ಜಾಸ್ತಿ ಇಂಟ್ರೆಸ್ಟ್ ಬಂತು. ಹಂಗಾಗಿ ಡೈರೆಕ್ಷನ್ಗೆ ಬಂದಿದ್ದು.
ನಂದು ಸುಮಾರು ಸ್ಕೂಲ್ ಟೈಮಿಂದನೇ ಅದು ಬಂತು. ಹೆಂಗೆ ಅಂತಂದರೆ ಅದೇ ಒಂದು ಸಿನಿಮಾದಲ್ಲಿ ಅಥವಾ ಯಾವುದೋ ಒಂದು ಏನೋ ಫಸ್ಟ್ ಸ್ಟೋರಿ ಟೆಲ್ಲಿಂಗ್ ಅಂತ ಗೊತ್ತಾಗಿದ್ದೆ, ಒಂದು ಫಿಲಮಲ್ಲಿ ಸ್ಟೋರಿ ಟೆಲ್ಲಿಂಗ್ ಇರುತ್ತೆ ಅನ್ನೋದು ಗೊತ್ತಾಗಿದ್ದು. ಅಲ್ಲಿ ಆ್ಯಕ್ಟರಲ್ಲಿ ಹೀರೋ ಹೀರೋಯಿನ್ ಇರ್ತಾರೆ ಅನ್ನೋದಕ್ಕಿಂತ ಮೊದಲು ಗೊತ್ತಾಗಿದ್ದು ಒಬ್ಬ ಡೈರೆಕ್ಟರ್ ಇರ್ತಾರೆ ಅಂತ. ಅದು ಗೊತ್ತಾಗಿದ್ದು ಹೆಂಗೆ ಅಂದರೆ, ಅದು ಪುಷ್ ಅಂತ ಒಂದು ಫಿಲಮ್ ಇದೆಯಲ್ಲ, ಅದು ಕಾಶಿನಾಥ್ ಕ್ಯಾರೆಕ್ಟರಲ್ಲಿ ಓಕೆ ಅಲ್ಲೊಬ್ಬ ಸೆಟ್ಟಲ್ಲಿ ಒಂದು ಸೆಟ್ ಇರುತ್ತೆ, ಒಂದು ಡೈರೆಕ್ಟರ್ ಇರುತ್ತೆ, ಡೈರೆಕ್ಟರ್ ಇರ್ತಾರೆ ಅಂತೆಲ್ಲ ಗೊತ್ತಾದ್ಮೇಲೆ ಆಮೇಲೆ ಒಂದೊಂದು ಫಿಲಮ್ ಆದ್ಮೇಲೆ ಕೂಡ ಅದೇ ಕ್ಯಾರೆಕ್ಟರ್ಸ್ ಅದೇ ಪಾತ್ರ ಯಾರು ಪ್ಲೇ ಮಾಡಿರ್ತಾರೆ, ಬೇರೆ ಫಿಲಮಲ್ಲಿ ಇನ್ನೊಂದು ಪಾತ್ರ ಪ್ಲೇ ಮಾಡಿರ್ತಾರೆ. ಅದೊಂದು ಕ್ವಶನ್ ರನ್ ಆಗ್ತಾ ಇತ್ತು, ಓಕೆ ಈ ಫಿಲ್ಮಲ್ಲಿ ಸತ್ತೋದ್ರು, ನೆಕ್ಸ್ಟ್ ಫಿಲಮಲ್ಲಿ ಇಲ್ಲಿ ಹೆಂಗೆ ಬಂದರು, ಈ ಥರ ಕ್ವಶನ್ಸ್ ಹಂಗೆ ಡೆವಲಪ್ ಆಗ್ತಿದ್ದಂಗೆ ಈ ಸೀನ್ ಹಿಂಗೆ ಮಾಡ್ಬೋದಾ, ಆ ಸೀನ್ ಹಂಗೆ ಮಾಡ್ಬೋದು ಅಂತ ಬೇಸಿಕ್ ಜನರಲ್ ಆಗಿ ಎಲ್ರಿಗೂ ಹೇಗೆ ಬರುತ್ತೆ ಥಾಟ್ ಹಂಗೆ ಬಂತು. ಆಮೇಲೆ ಅದು ಗ್ರ್ಯಾಜುವಲ್ ಆಗಿ ಡೆವಲಪ್ ಆಗ್ತಾ ಹೋಯ್ತದು. ಆ ಕ್ವಶನ್ಸ್ ಡೆವಲಪ್ ಆಗ್ತಿದ್ದಂಗೆ ಕಾಲೇಜ್ ಬಂತು. ಕಾಲೇಜ್ ಮಾಡ್ತಿದ್ದಂಗೆ ಹಿಂಗೆ ಶಾರ್ಟ್ ಫಿಲ್ಮ್ಸ್ ಹಂಗೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಇವಾಗ ಫಿಲಮ್ ಮಾಡ್ತಾರೆ.
ಓಕೆ, ರಿಲೀಸ್ ಮಾಡೋದು ಮೂವಿ ಹೆವಿ ಕಷ್ಟ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ. ಅದು ಅದ್ರ ಬಗ್ಗೆ ಏನಾದರೂ ಹೇಳ್ಬೋದಾ? ಹೊಸ ಯಾರು ನೋಡ್ತಿರೋರ್ಗೆ ಸ್ವಲ್ಪ ನೀವು ಕಲ್ತಿರೋ ಲೆಸನ್ಸ್ ಏನಾದರೂ, ರಿಲೀಸ್ ಮಾಡುವಾಗ ಇದೊಂದು ಹುಷಾರಾಗಿರಿ ಅಥವಾ ಈ ಥರ ಟ್ರೈ ಮಾಡಿ. I don't know.
Business, I think business point of ವ್ಯೂನ ನೋಡಿದ್ರೆ, ಅಂದರೆ ಹಾಕಿರೋ ದುಡ್ಡು ನಮಗೆ ವಾಪಸ್ ಬರಬೇಕು ಅಥವಾ ಆ ಥರ ಇಂಟೆನ್ಷನ್ ಇದ್ದಾಗ ಫಸ್ಟು ಫಸ್ಟ್ ಸ್ಟಾರ್ಟಿಂಗ್ ಪೆನ್ ಎತ್ತದಾಗ್ಲೇ ಕತೆ ಬರೆಯುವಾಗ ನಾನು ಕಲ್ತಿದ್ದು ಕಮರ್ಷಿಯಲಿ ವಯಬಲ್ ಕತೆನ ಬರೀಬೇಕು. ಅಂದರೆ ನಾವು ಬಿ ಟಿ ಎಸ್ ಮಾಡಿದ ಉದ್ದೇಶನೇ ಬೇರೆ ಇತ್ತು.
ಹ್ಮ್
ಬಟ್ ಇಲ್ಲಿ ನಿಮ್ಮದೇ ಎಲ್ಲಾರ್ದು ಕಮರ್ಷಿಯಲ್ ಥರ ಇಲ್ಲ ಕತೆ.
ಇಲ್ಲ,
ಹ್ಮ್
ಹ್ಮ್
ಇಲ್ಲ, ನಾವು ಮಾಡಿದ್ದು ಥಿಯೇಟರ್ಗಲ್ಲೂ ಅಲ್ಲ.
ಯು ಹಾಂ,
ಹಾ, ಆ ಉದ್ದೇಶ ಇರಲಿಲ್ಲ ನಮಗೆ.
ನಾವು ಮಾಡ್ಬೇಕಾದ್ರೆ ಶುರು ಮಾಡಿದ್ದು ನಾವು ಫೆಸ್ಟಿವಲ್ಸ್ಗಂತಾನೆ ಮಾಡಿದ್ದು.
Correct.
ಈವನ್ ಅಂಟಿಲ್ ಜುಲೈ ತನಕ ನಾವು ಥಿಯೇಟರ್ ತಲೆನಲ್ಲೇ ಇತ್ತಿಲ್ಲ. ನಾವು ಫೆಸ್ಟಿವಲ್ಸ್ಗೆ ಅಪ್ಲೈ ಮಾಡಾಯ್ತು. ನೆನ್ನೆನೂ ಅದೊಂದು ಒಂದೆರಡು ಫೆಸ್ಟಿವಲ್ಸ್ಗೆ ಅಪ್ಲೈ ಮಾಡಿದೀವಿ. ನಾವು ಇವಾಗ್ಲೂ ಫೆಸ್ಟಿವಲ್ಸ್ಗೆ ಅಂತಾನೆ ಇರೋದು. ಥಿಯೇಟ್ರಿಕಲ್ ಮಧ್ಯದಲ್ಲಿ ಯಾರೋ ಬಂದು ಥಿಯೇಟರ್ಗೆ ಹೋಗ್ಬೋದು ಅಂತ ನಮ್ಮಲ್ಲೂ ಡಿಸ್ಕಷನ್ ಆಗಿ, ಆಮೇಲೆ ಹೋಗ್ತಾ ಇದೀವಿ ಅಂತ ಆಗಿ, ಆಮೇಲೆ ಹೇಗೆಲ್ಲೋ ನಮ್ಮ ಸಿನಿಮಾನ ಕಾಪಾಡ್ಕೋಬೇಕು ಅಂತ
Also because O T ಟಿನಲ್ಲಿ ಇವಾಗ ಔಟ್ರೈಟ್ ಪರ್ಚೇಸ್ ಮಾಡದೇ ಇರೋದ್ರಿಂದ ಸೊ ಥಿಯೇಟ್ರಿಗೆ ನಾವು ಬರಲೇಬೇಕಾಯ್ತು.
ಹ್ಮ್
ಹಾ.
ಹಂಗಾಗಿ ಥಿಯೇಟರ್ಗೆ ಬ ಅನಿವಾರ್ಯ ಸುಮಾರಷ್ಟು ಅನಿವಾರ್ಯ ಕಾರಣಗಳಿಂದ ಬಂದಿದ್ದು ನಾವು.
ಹ್ಮ್
ಸೊ ಇವಾಗ ಥಿಯೇಟ್ರಲ್ಲಿ ರಿಲೀಸ್ ಮಾಡಿಲ್ಲ ಅಂದರೆ ಓ ಟಿ ಟಿಗೆ ಬರೋಕ್ಕೆ ಚಾನ್ಸೇ ಇಲ್ವಾ ಯಾರಿಗೂ?
ಕನ್ನಡ ಫಿಲ್ಮ್ಸ್
ಸದ್ಯದ ಮಟ್ಟಿಗೆ
ಕನ್ನಡ ಫಿಲ್ಮ್ಸ್
ಸದ್ಯಕ್ಕಂತೂ ಇಲ್ಲ. kannada cinema ನೋ, I think ತೆಲುಗುಗಿಲ್ಲ, ಮಲಯಾಳಂ ಇದೆ.
ಮಲಯಾಳಂಗೂ ಇಲ್ಲ. ಮಲಯಾಳಂ ಮೊನ್ನೆ ಯಾವ್ದು ಇಂಟರ್ವ್ಯೂ
ಹ್ಮ್ ಯಾವ್ದಾರ ರೀಸೆಂಟ್ ಆಗಿ ಯಾವ್ದು ಬಂತು?
ಹೌದಾ?
ಅಂಡ್ ಅನ್ಲೆಸ್ ನಾವು ಸ್ಕ್ರಿಪ್ಟ್ ಸ್ಟೇಜ್ ಇಂದ ಅಪ್ರೂವ್ ಮಾಡಿಸ್ಕೊಂಡು ನಾವು ಅವ್ರನ್ನ since day one concept stage ಇಂದ ಅವ್ರ ಜೊತೆ ಟ್ರಾವೆಲ್ ಆಗಿದ್ರೆ ತಗೊಂತಾರೆ ಅದು ಒರಿಜಿನಲ್.
ಹ್ಮ್
ಕನ್ನಡದಲ್ಲಿ ಅದು ನಿಂತಿದೆ ಸದ್ಯಕ್ಕೆ.
ಹ್ಮ್
ಒಂದ್ ಟೈಮಲ್ಲಿ ಇತ್ತು ಮಧ್ಯದಲ್ಲಿ.
ಹ್ಮ್
ಹೌದು.
ಇವಾಗ ನನಗ್ ಗೊತ್ತಿರೋ ಮಟ್ಟಿಗೆ ಯಾವ್ದು ಆ ಥರದ ಪ್ರಾಜೆಕ್ಟ್ಸ್ ನಡೀತಾ ಇಲ್ಲ. ಟು my limited knowledge, ನನಗೆ ಗೊತ್ತು ಅಂತ ಹೇಳ್ತಿಲ್ಲ, ಗೊತ್ತಿರೋ ಮಟ್ಟಿಗೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾ,
ಆ ಹಂಗಾಗಿ ಆಮೇಲೆ ಕಷ್ಟ ಅಂದ್ರೆ ಒಂದು ಇದು ನಾವು ನನ್ಗನ್ಸೋದು ನಾವು ಕಮರ್ಷಿಯಲ್ ಆಗಿ ಕುತ್ಕೊಂಡ್ ಬರಿಬೇಕು ಅನ್ನೋ ಅಪ್ರೋಚ್ಗಿಂತ ನಾವ್ ಏನ್ ಕತೆ ಮಾಡ್ತಿರ್ತೀವಲ್ಲ ಅದಕ್ಕಾದಂಥ ಆಡಿಯನ್ಸ್ ಇದ್ದೇ ಇರ್ತಾರೆ.
ಹ್ಮ್ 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 ಕರೆಕ್ಟ್.
ನನಗೆ ಯಾವ್ದೋ ಒಂದು ಕ್ರಿಂಜ್ ಅನ್ಸ್ಬೋದು, ಅದಕ್ಕೆ ಆಡಿಯನ್ಸ್ ಇರ್ತಾರೆ. ಇನ್ನೊಂದ್ ಯಾವ್ದೋ ತಲೆಗೆ ಏನೋ ಮೆದ್ಲಿಗೆ ಕೈ ಬಿಡೋದು ತರ ಆ ತರದ ಕತೆ ಇರ್ಬೋದು, ಅದಕ್ಕಾದಂಥ ಆಡಿಯನ್ಸ್ ಇರ್ತಾರೆ.
ಹ್ಮ್ ಹ್ಮ್
ಬಟ್ ಒಂದೇನಂದ್ರೆ ಅದಕ್ಕೆ ನಮ್ಗೆ ಐಡಿಯಾ ಇರುತ್ತಲ್ಲ, ಇದಕ್ಕೆ ಆಡಿಯನ್ಸ್ ಇವ್ರು ಇರೋದಂತ, ಆ ಬಜೆಟ್ ನಾವು ಅದನ್ನ ನೋಡ್ಕೊಂಡು
ಆ ಕ್ಲಾರಿಟಿನಲ್ಲಿ ಅವ್ರಿಗೆ
ಆ
ಮಾಡಬೇಕು.
ಹಾ.
ಹೌದು.
ಹ್ಮ್ ಹ್ಮ್
ಇವಾಗ ನಮ್ಗೆ ಆಡಿಯನ್ಸ್ ಇಷ್ಟು ನೀಶ್ ಆಡಿಯನ್ಸ್ ಇರೋದು, ನಾವು ಅದಕ್ಕೆ ಹೋಗಿ ಮೂರ್ ಕೋಟಿ ನಾಲ್ಕು ಕೋಟಿ ಹಾಕೋದು ಅದು ಫುಲಿಶ್ನೆಸ್ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕೆಲವು ಫಿಲ್ಮ್ಸ್ ಗೆ ಅಷ್ಟು ಬಜೆಟ್ ಬೇಕಾಗಲ್ಲ, ಹೇಳೋ ವಿಷಯನ ನಾವು ಆ ಆ ಒಂದು ಇದು ಏನು ಕ್ಲಾರಿಟಿ ಇರುತ್ತೆ.
ಹ್ಮ್
ಕ್ಲಾರಿಟಿ.
ಓಕೆ, ಅದು ಅದು.